Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಕೂಡ ಒಂದು ಒಳ್ಳೆ ಟಿಪ್ಸ್ ಜೊತೆ ಬಂದಿದ್ದೀನಿ. ತುಂಬಾ ಯೂಸ್ಫುಲ್ ಆಗುವಂಥ ಟಿಪ್ಸ್ ಜೊತೆ ಬಂದಿದ್ದೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ವೀಡಿಯೋಸ್ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ತುಂಬಾ ನಂಬೋಕ್ಕಾಗ್ದಿದ್ದಷ್ಟು ಒಂದೊಳ್ಳೆ ಟಿಪ್ಸ್ ಫ್ರೆಂಡ್ಸ್ ಇದು. ನಿಜವಾಗ್ಲೂ ನಾನು ಕೂಡ ಒಂದು ವೀಡಿಯೋ ನೋಡೇ ಈ ಟಿಪ್ಸ್ನ ಟ್ರೈ ಮಾಡ್ತಿರೋದು. ಅಂದರೆ ಟ್ರೈ ಫಸ್ಟ್ ಆಲ್ರೆಡಿ ಮಾಡಿದ್ದೀನಿ, ತುಂಬಾ ಒಳ್ಳೆ ರಿಸಲ್ಟ್ ಬಂತು. ಅದಕ್ಕೋಸ್ಕರ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಯೂಸ್ ಮಾಡಿದ್ಮೇಲೆ ನಿಮಗೆ ಶೇರ್ ಮಾಡೋದು, ಅಷ್ಟು ತುಂಬ ಚೆನ್ನಾಗಿರೋದ್ರಿಂದ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರಿಗೆಲ್ಲ ಇಂಟ್ರೆಸ್ಟ್ ಇರೋ ಒಂದು ಸರಿ ಈ ಥರ ಕೂಡ ಟ್ರೈ ಮಾಡಿ ನೋಡಿ. ಅದು ಏನಂತಂದರೆ, ನಾವು ದೋಸೆ ಹಿಟ್ಟು ರುಬ್ಬಿರ್ತೀವಲ್ಲ, ಅದು ಲಾಸ್ಟಲ್ಲಿ ಉಳ್ಕೊಳ್ಳುತ್ತೆ. ಒಂದು ದೋಸೆನೋ ಅಥವಾ ಎರಡು ದೋಸೆ ಆಗೋಷ್ಟು ಉಳ್ಕೊಳ್ಳುತ್ತೆ. ನನಗಿಲ್ಲಿ ಒಂದು ದೋಸೆ ಆಗೋಷ್ಟು ಉಳ್ಕೊಂಡಿತ್ತು. ಅದನ್ನು ಚೆಲ್ ವೇಸ್ಟ್ ಮಾಡಲಿಲ್ಲ ಫ್ರೆಂಡ್ಸ್. ಅದು ಒಂದು ವೀಡಿಯೋ ನೋಡಿದ್ರಿಂದ ತುಂಬ, ಮತ್ತು ನಾನು ಟ್ರೈ ಮಾಡಿದ್ರಿಂದ ತುಂಬ ರಿಸಲ್ಟ್ ಇತ್ತು. ಅದಕ್ಕೆ ನಿಮ್ಗೆ ತೋರ್ಸೋಣ ಅಂತಲೇ ವೀಡಿಯೋ ಮಾಡಿದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ, ಈ ರೀತಿ ಟ್ರೈ ಮಾಡಿ. ಏನೂ ಹಾಕ್ಬಾರ್ದು, ಬರೀ ದೋಸೆ ಹಿಟ್ಟು ಅಷ್ಟೇ ಸಾಕು. ಹಾಕೊಂಡು ನೀವು ಒಂದು ನಾ ಬ್ರಷ್ ತಗೊಂಡು ಉಜ್ಜಿದ್ರೆ ಸಾಕು. ಯಾವುದೇ ಆ್ಯಸಿಡ್ ಯಾವುದೇ ಥರ ಕೆಮಿಕಲ್ ಹಾಕೊಂಡು ಆದ್ರೂ ಕೂಡ ಅದು ಉಜ್ಜಲೇಬೇಕು. ಅದೇ ಥರ ಇದು ಕೂಡ ಒಂದು ಸ್ವಲ್ಪ ಉಜ್ಜು ಉಜ್ಜು ಅಂದರೆ ಫುಲ್ಲು ಉಜ್ಜ ಫೋರ್ಸಾಗಿ ಉಜ್ಜೋ ಅವಶ್ಯಕತೆ ಇರಲ್ಲ. ಸಿಂಪಲ್ಲಾಗಿ ನಾವು ಏನು ಪಾತ್ರೆ ತಿಕ್ತೀವಲ್ಲ ಅದೇ ಥರ ಉಜ್ಜುತ್ತಾ ಹೋದರೆ ಏನು ನಮ್ಮ ಕೈನೂ ನೋವಾಗಲ್ಲ, ಮತ್ತು ಕೆಮಿಕಲ್ ಇರುತ್ತೆ, ಕೈ ಉರಿ ಬರುತ್ತೆ, ಆ ಥರ ಏನೂ ಆಗಲ್ಲ ಫ್ರೆಂಡ್ಸ್. ಎಫೆಕ್ಟೇ ಇರಲ್ಲ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ ನಿಮಗೆ. ತುಂಬಾ ಕೊಳೆ ತುಂಬ ಜಾಸ್ತಿ ಇದೆ, ಬೇಕಾದ್ರೆ ಸ್ಟೀಲ್ ನಾರು ಹಾಕೊಂಡು ಉಜ್ಕೋಬೋದು. ಅಷ್ಟೊಂದು ತುಂಬ ಆಳವಾಗೇನು ಉಜ್ಜೋ ಅವಶ್ಯಕತೆ ಇರಲ್ಲ ಫ್ರೆಂಡ್ಸ್. ಈ ರೀತಿ ನಾವು ನಾವು ಪಾತ್ರೆ ತಿಕ್ದಂಗೆ ತಿಕ್ಕಿದ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಯೂಸ್ಫುಲ್ಲ ಯೂಸ್ಫುಲ್ ವೀಡಿಯೋ ನೋಡಿ ಎಷ್ಟು ಚೆನ್ನಾಗಿ ಜಗ್ಗು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಫಾಲೋ ಮಾಡಿ ಫ್ರೆಂಡ್ಸ್. ಈ ಟಿಪ್ಸ್ ಅಂತೂ ತುಂಬ ರಿಸಲ್ಟ್ ಕೊಡುತ್ತೆ, ಫಾಲೋ ಮಾಡಿ ಫ್ರೆಂಡ್ಸ್. ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರಾದರೂ ನನ್ನ ಚ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ಥರನೇ ಇನ್ನೂ ಬೇರೆ ಬೇರೆ ಟಿಪ್ಸ್ಗಳಿದ್ದಾವೆ, ಒಂದು ಸರಿ ನನ್ನ ಚಾನಲ್ ವಿಸಿಟ್ ಮಾಡಿ, ಅದಕ್ಕೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬಾ ಒಳ್ಳೆ ಟಿಪ್ಸ್ಗಳಿದ್ದಾವೆ ಫ್ರೆಂಡ್ಸ್, ಟ್ರೈ ಮಾಡಿ. ಹಾಗೆ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಕೂಡ ನಾವು ಈಗ ತಗೊಂಡಿರೋದಲ್ಲ, ಇದೊಂದು ಐದು ವರ್ಷ ಆಯಿತು ಫ್ರೆಂಡ್ಸ್. ನನ್ನ ಮನೆ ಒರೆಸೋದು ಬಕೆಟ್ ಅಂತೂ ತುಂಬಾ ನೋಡಿ ಎಷ್ಟು ನೀಟಾಗಿದೆ ಅಂತ ನೀವು ನಂಬೋಕ್ಕೆ ಆಗಲ್ಲ ಫ್ರೆಂಡ್ಸ್, ಆ ರೀತಿ ಇದೆ ರಿಸಲ್ಟ್ ಕೊಡುತ್ತೆ. ಟ್ರೈ ಮಾಡಿ, ತುಂಬ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಮತ್ತು ಇನ್ನೊಂದು ಟಿಪ್ಸ್ ಬಂದು, ಇದು ಕೂಡ ಸಿಂಕ್ ತೊಳೆಯೋಕ್ಕೆ ಅಂತ ಮಾಡ್ತಾಯಿರೋದು, ವಾಸ್ ವಾಶ್ ಬೇಷನ್ ತೊಳೆಯೋಕ್ಕೆ ತೊಳೆಯೋಕ್ಕೆ ಅಂತ ಮಾಡ್ತಾಯಿರೋದು. ಇಲ್ಲಿ ನಾನು ಡಿಚ್ ಪೌಡ್ರು, ವಾಷಿಂಗ್ ಪೌಡರ್ ಬರುತ್ತಲ್ಲ, ಮಾಮೂಲಿ ಬಟ್ಟೆ ಪೌಡ್ರ್ ಬರುತ್ತಲ್ಲ, ಅದನ್ನು ತಗೊಂಡಿದ್ದೀನಿ ಒಂದು ಒಂದೂವರೆ ಸ್ಪೂನು. ಮತ್ತು ಹಾರ್ಪಿಕ್ ತಗೊಂಡಿದ್ದೀನಿ, ಮತ್ತು ಒಂದು ನಿಂಬೆಹಣ್ಣು ತಗೊಂಡಿದ್ದೀನಿ. ನಾನಿಲ್ಲಿ ಅರ್ಧ ಯೂಸ್ ಮಾಡ್ಕೊಂಡೆ ಫ್ರೆಂಡ್ಸ್, ಅರ್ಧ ನಿಂಬೆಹಣ್ಣಷ್ಟೇ ಯೂಸ್ ಮಾಡ್ಕೊಂಡು ಈ ರೀತಿ ಎಲ್ಲ ಚೆನ್ನಾಗಿ ಹಿಂಡ್ಕೋಬೇಕು. ತುಂಬಾ ಇದು ಕೂಡ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಇದು ವಾಶ್ ಬೇಸನ್ ತೊಳ್ಕೊಳ್ಳೋಕ್ಕೆ ಅಷ್ಟೇ ನೀಟಾಗಿ ಕೊಳೆ ಹೋಗುತ್ತೆ. ಈಗ ಒಂದು ಬ್ರಷ್ ತಗೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ನೊರೆ ರೀತಿ ಬರುತ್ತೆ. ಇದು ಕೂಡ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ. ನಾನಿಲ್ಲಿ ಮನೇಲೇ ಇರುವ ವಸ್ತುಗಳನ್ನು ಬಳಸಿ ಇಷ್ಟೆಲ್ಲ ಟಿಪ್ಸ್ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ಒಂದ್ಸರಿ ನನ್ನ ಚಾನೆಲ್ ಕೂಡ ನೋಡಿ, ಅಷ್ಟು ಯೂಸ್ಫುಲ್ ಟಿಪ್ಸ್ಗಳಿದ್ದಾವೆ. ಇಲ್ಲಿ ನಾನು ಹಾರ್ಪಿಕ್ ಒಂದಷ್ಟೇ ಕೆಮಿಕಲ್ ಅಷ್ಟೇ, ಬೇರೆ ಎಲ್ಲನೂ ಮನೇಲೇ ಸಿಗುವಂತಹ ಪದಾರ್ಥಗಳನ್ನು ಸೇರಿಸಿ ಈ ರೀತಿ ಚೆನ್ನಾಗಿ ರೆಡಿ ಮಾಡಿದ್ದೀನಿ. ನೋಡಿ ಸಿಂಕು ಈ ಥರ ಸಿಂಕು ತುಂಬಾ ಕೊಳೆ ಇತ್ತು ಫ್ರೆಂಡ್ಸ್. ಇಲ್ಲಂತೂ ತುಂಬಾ ಅಂದರೆ ನಾವು ಏನು ಯೂಸ್ ಮಾಡಲ್ಲ, ಆದರೂ ಕೊಳೆ ಇತ್ತು. ಯಾಕೆಂದರೆ ಇದು ಕಿಟಕಿ ಹತ್ರ ಇರೋದ್ರಿಂದ ತುಂಬಾ ಧೂಳಾಗುತ್ತೆ. ಈ ರೀತಿ ನೋಡಿ ಎಲ್ಲ ಎಲ್ಲದಕ್ಕೂ ನಾನು ಒಂದೇ ಕೈಯಲ್ಲಿ ಬ್ರಷ್ ಮಾಡೋದ್ರಿಂದ ಇದು ಅಲ್ಲಾಡ್ತೈತೆ, ಕ್ಯಾಮ್ರಾ ಅಲ್ಲಾಡ್ತೈತೆ. ನೀವು ಒಂದು ಬೇಕಾದ್ರೆ ಈ ಬ್ರಷಲ್ಲಿ ತುಂಬ ಲೇಟ್ ಆಗುತ್ತೆ ಅನ್ನೋದಾದರೆ ಬೇರೆ ಬ್ರಷ್ ಕೂಡ ಯೂಸ್ ಮಾಡ್ಬೋದು. ನಾ ಈ ಈ ಬ್ರಷ್ ಅಂದರೆ ಎಲ್ಲ ಕಡೆಯೂ ಎಲ್ಲ ಕಡೆಯೂ ಕ್ಲೀನ್ ಆಗುತ್ತೆ ಅಂತ ಈ ಬ್ರಷ್ ತಾಳ್ಮೆಯಿಂದ ಮಾಡಬೇಕು ಫ್ರೆಂಡ್ಸ್. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ಟಿಪ್ಸ್ ಜೊತೆ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮತ್ತು ಕಮೆಂಟ್ ಮಾಡೋದು ಮರಿಬೇಡಿ friends. Thank you for watching.